ಅಯ್ಯಮ್ಮ, ಅಯ್ಯೋ ಅತ್ತೆ, ಮೊದಲು ಕೂತ್ರೆ ಯಾಕೆ ಚೆಕ್ತಾ ಇದ್ದೀರಾ ಅತ್ತೆ? ಇಲ್ಲ ಮಗಳೇ, ಅದು ಮೀನಾ ಕಾಲಲ್ಲಿ ಏನೋ ಚುಚ್ಚು ಬಿಡ್ತು, ಹಂಗಾಗಿ ಆಕಿನ ಹಿಡಿಯಕ್ಕೆ ಹೋಗಿ ಆಕೆ ಕೂದಲ ತೆಗ್ಬಿಟ್ನವ. ಏ ಮಧು, ಯಾಕೆ ಅಳಾತೀರಿ ಇಬ್ರು? ಯಾಕೆ ಅಳಾತೀರಿ? ಹೌದು ರೀ ಅತ್ತೆ, ನಾನು ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡು ಅತ್ತೆ ಇವಳು ಕೂದಲ ಚೆಕ್ತಾ ಇದ್ದಾರೆ ಅಂತೇಳಿ ನನಗೆ ಒಂದು ಕ್ಷಣ ಗಾಬರಿನೇ ಆಗ್ಬಿಟ್ಟಿತ್ತು ಅತ್ತೆ. ಹೌದು ಅಮ್ಮ, ನಂಗೂ ಹಂಗೆ ಆಗ್ಬಿಡ್ತು. ಒಮ್ಗಿಲಿ ಹಿಂದಿಂದ ಯಾರು ಬಂದು ಕೂದಲ ಜಗ್ಗಿದ್ರು ಅಂತೇಳಿ ಭಯಾನ ಆಗ್ಬಿಟ್ಟಿತ್ತು ಅಮ್ಮ. ಇಲ್ಲ ಯವ್ವ ಮಧು, ನಾನು ನೋಡಿಲ್ಲ, ಕಾಲಾಗ ಇದ್ಬಿಟ್ಟಿತ್ತ, ನೋಡಲೇ ಇಲ್ದ ಅದ್ರ ಮ್ಯಾಗ ಕಾಲ ಇಟ್ಬಿಟ್ನಿ. ಹಿಂಗ ಹಿಡ್ಕೊಳಕ್ ಹೋದ್ನಿ, ಬೀಳ್ತಾನಂತೆ ಅಂಜಿ ಕ್ಯಾಸ ಸಿಟ್ಟು ಮಾಡ್ಕೊಂಡು ನೀನು ಕೂದಲ ಹಿಡ್ಕೊಂಡ್ಬಿಟ್ನಿವ. ಅಯ್ಯವ್ವ, ಏನು ಆಗ್ಲಿಲ್ಲ ಯವ್ವ, ಜೋರ ಜಗ್ಗಿನಿಲ್ಲ. ಇಲ್ಲ ಅಮ್ಮ, ನೋವ ಏನಾಗಿಲ್ಲ, ಆದ್ರೆ ನಾನು ಯಾರೇನೋ ಬಂದ್ರೇನೋ ಅಂತ ಗಾಬರಿ ಆದೆ ಅಷ್ಟೇ ಅಮ್ಮ. ಅಮ್ಮ, ನಿಮ್ಮನ್ನೆಲ್ಲ ಬಿಟ್ಟು ನಾನು ನಾಳೆ ಊರಿಗೆ ಹೋಗ್ತಾ ಇದ್ದೀನಿ. ಅಪ್ಪನ ಚೆನ್ನಾಗಿ ನೋಡ್ಕೊ ಅಮ್ಮ. ಅಮ್ಮ, ನಂದೇನಾದ್ರೂ ತಪ್ಪಾಗಿದ್ರೆ ನನ್ನ ಕ್ಷಮಿಸ್ಬಿಡು ಅಮ್ಮ. ನನ್ನ ಮೇಲೆ ಯಾವುದೇ ರೀತಿಯಾದ ಕೋಪ ಮಾಡ್ಕೊಳಕ್ ಹೋಗ್ಬೇಡ ಅಮ್ಮ. ಇಲ್ಲ ಮಗಳ, ನಿನ್ನ ಮ್ಯಾಲ ನನಗೆ ಎಂತ ಕೋಪ, ನನಗೆ ಎಂತ ಕೋಪನೂ ಇಲ್ಲ. ಹಾ, ನೀನು ಹೋಗ್ಬಾ, ಗಂಡನ ಜೊತೆ ಚಂದಾಗ ಜೀವನ ಮಾಡು. ಅವನು ನೀನು ಬಿಟ್ಟು ಇರಬಾರ್ದು ನೋಡು, ಹಂಗ ಅವನ ಪ್ರೀತಿಲೇ ನೀನು ಬಿಡಿಸ್ಕೋಬೇಕು. ಅದನ್ನ ಬಿಟ್ಟ ಅವ್ನು ನಿನ್ನ ಬಗ್ಗೆ ಅಂತ ಹೋಗು ಹಂಗ ಮಾಡ್ಕೊಳಕ್ ಹೋಗಬೇಡ. ಅದಕ್ಕಾಗಿ ನಾನು ಕಳಿಸ್ತಾ ಇರೋದು. ನೀ ನನಗೆ ಅದ್ರ ಬಗ್ಗೆ ಹೇಳಿದ್ಯಲ್ಲ, ಹಂಗಾಗಿ ನಾನು ಕಳಿಸ್ತಾ ಇರೋದು. ಸರಿ ಮಗಳ, ಅಲ್ಲಿ ಹೋದ್ಮ್ಯಾಗ ಹುಷಾರಾಗಿರು. ಏನಾದರೂ ತೊಂದರೆ ಇದ್ರೆ, ತೊಂದರೆ ಅನ್ನೋದು ಏನಾದ್ರು ಇದ್ರೆ ನಮ್ಗೆ ಫೋನ್ ಮಾಡು, ಸರಿನಾ? ಸರಿ ಅಮ್ಮ, ಹಾಗೆ ಮಾಡ್ತೀನಿ. ಏನಾದರೂ ಇದ್ರೆ ನಿಮಗಂತೂ ನಾನು ಫೋನ್ ಮಾಡೇ ಬಿಡ್ತೀನಿ ಅಮ್ಮ. ಮಧು, ಅತ್ತಿ ಸಾಕು, ನೀನು ಅಳೋದು ನೋಡಿ ನನ್ನ ಕಣ್ಣಲ್ಲೂ ನೀರೇ ನಿಲ್ತಾ ಇಲ್ಲ. ನೀನು ಅಳೋದನ್ನ ನಿಲ್ಲಿಸು. ಇವಾಗ ಬಾ, ಹೋಗಿ ಮಲ್ಕೋ ಬಾ. ಇವಾಗ ಟೈಮು ಎಂಟಾಗೋದಕ್ಕೆ ಬಂತು. ಹೋಗಿ ಮಲ್ಕೋ, ಬೆಳಗ್ಗೆ ಜಲ್ದಿ ಎದ್ದೇಳು, ಆಮೇಲೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗುವಂತೆ. ಅವು ಬಟ್ಟೆ ಇಲ್ಲೇ ಹಾರಾಕಿದೆಯಲ್ಲ, ಅವನ್ನ ನಾಳೆ ತಕೋವಂತೆ. ಬಾ ಹೋಗೋಣ. ಅತ್ತೆ ಬನ್ನಿ ಅತ್ತೆ, ಚಾ ಮಾಡ್ಕೊಡ್ತೀನಿ, ಕುಡಿ ಬನ್ನಿ. ಸರಿ ನಡೀರವ, ಇಬ್ರು ನಡ್ರಿ ಒಳಗೆ ಹೋಗೋಣ. ಮನೆಯೆಲ್ಲ ಕಸ ಗುಡಿಸಿ, ಬಾಗಿಲ ಎಲ್ಲ ಕಸ ಗುಡಿಸಿ, ನೀರು ಹಾಕಿ ರಂಗೋಲಿ ಹಾಕ್ಬಿಟ್ಟು ಹೋಗಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಅಯ್ಯೋ, ಅತ್ತೆಗಳಿಗೆಲ್ಲ, ಅತ್ತೆಗೆ, ಮಾವಾಗೆ, ರಾಜು ಅವ್ರಿಗೆ, ನಮ್ಮ ಮನೆಯವ್ರಿಗೆ, ಮಧುಗೆ ಎಲ್ಲರಿಗೂ ನೀರು ಕಾಯೋದಕ್ಕೆ ಇಡಬೇಕು. ಜಲ್ದಿ ಜಲ್ದಿ ಎಲ್ಲ ಕೆಲಸ ಮಾಡ್ಕೋಬೇಕು. ಇವತ್ತು ಹೇಳೋದು ಬೇರೆ ಲೇಟ್ ಆಗಿಬಿಡ್ತು. ಹ್ಞೂ ಏನು ಮಾಡೋದು, ಇವತ್ತು ಬೇರೆ ಮಧು ಊರಿಗೆ ಹೋಗ್ತಾಳೆ. ನಾನೆಲ್ಲ ಬೇಗ ಬೇಗ ಕೆಲಸ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲ ಯಾವಾಗ ಆಗುತ್ತೋ ಏನೋ. ರಂಗೋಲಿನ ಹಾಕಿದ್ದಾಯ್ತು. ನಾನು ಜಲ್ದಿ ಜಲ್ದಿ ಹೋಗಿ ಸ್ನಾನ ಮಾಡ್ಬೇಕಿನ್ನ. ಹಿಂಗನ ಮಾಡ್ಕೊತಕ್ಕೆ ನಿಂತು ಬಿಟ್ಟೆ ಅಂದ್ರೆ ಲೇಟ್ ಆಗ್ಬಿಡ್ತೈತೆ. ಮತ್ತೆ ಅತ್ತಿರಿಗೆ ಇಲ್ಲ ಮಾವರಿಗೆ ಸಿಟ್ಟು ಬರಕ್ಕೆ ಸ್ಟಾರ್ಟ್ ಆಗ್ಬಿಡ್ತೈತಿ. ಇಷ್ಟು ದಿನ ಜಲ್ದಿ ಹೇಳ್ತಿದ್ನಿ, ಇವಾಗ ಪ್ರೆಗ್ನೆಂಟ್ ಅದ ಅಂತೇಳಿ ಲೇಟ್ ಮಾಡಿದ್ರೆ ನನ್ನ ತಪ್ಪಾಗಿ ತಿಳ್ಕೊಬಾರ್ದಲ್ಲ. ಹಂಗಾಗಿ ಜಲ್ದಿ ಜಲ್ದಿ ಕೆಲಸ ಮಾಡ್ಕೋಬೇಕು.
ಅಯ್ಯೋ, ಊರಿಗೆ ಹೋಗೇ ಬಿಟ್ಟಿದೆಯಲ್ಲ. ಇವಾಗ ನಾನು ಸ್ನಾನ ಮಾಡಬೇಕು, ಅತ್ತೆ ಮಾಡಬೇಕು, ಮಧು ಮಾಡಬೇಕು. ಬೇಗ ಬೇಗ ನೀರು ಕಾದ್ರೆ ಚೆನ್ನಾಗಿರುತ್ತೆ. ನೀರೇನು ಸುಡ್ತಾ ಇದೆ, ಇವಾಗ ನಾನು ಮಾಡ್ತೀನಿ. ಇದಕ್ಕಿನ್ನೂ ಸ್ವಲ್ಪ ಉರಿ ಹಚ್ಚಿ ಹೋಗಿ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ. ನಾನು ಸ್ನಾನ ಮಾಡಿದಾದ್ಮೇಲೆ ಅತ್ತೆ ಮಾಡ್ತಾರಲ್ವಾ, ಹಾಗಾಗಿ ನಾನು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಇನ್ನು ಸ್ವಲ್ಪ ಉರಿ ಹಚ್ಚಿ ಹೋಗೋಣ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಹೇಗೆ ಬರ್ತಾ ಇದೆ ದಾರಿ ತಪ್ಪಿದ ಮಗ, ಹಾಗೆ ಅತ್ತೆ ಸೊಸೆ ಜಂಜಾಟ ಕೂಡ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಅದನ್ನ ವಿಡಿಯೋ ಮಾಡೋಕ್ಕಾಗಿಲ್ಲ, ದಾರಿ ತಪ್ಪಿದ ಮಗನೇ ಆ, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಇದನ್ನೇ ಜಾಸ್ತಿ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಬೇಕು, ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿಗಳನ್ನ ಇದರಲ್ಲಿ ನಿಮಗೆ ತೋರಿಸ್ಬೇಕು ಅಂತ ಆಸೆ ಆಗುತ್ತೆ. ಹಾಗಾಗಿ ಕೇಳ್ತಾ ಇರೋದು ಅಷ್ಟೇ. ಪ್ಲೀಸ್ ಎಲ್ಲರೂ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಆ, ಪಕ್ಕದ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವು ವಾಚ್ ಮಾಡ್ಬೋದು. ಆ, ನೋಡಿ ಇವಾಗ ನಮ್ಮ ಅತ್ತೆ ಮಾವತ್ತೆ ಎಲ್ಲ ಮಲ್ಕೊಂಡಿದ್ದಾರೆ. ಹಾಗಾಗಿ ನಾನು ನೀರು ಕಾಸಿ ಇವಾಗ ಅಂಗಳ ಎಲ್ಲ ಕಸ ಹೊಡೆದು ದೀಪ್ ಆ, ರಂಗೋಲಿ ಹಾಕಿ ಬಂದೆ. ಇವಾಗ ನಾನು ಉರಿ ಹಚ್ಚಿ ಹೋಗಿದ್ನಿ, ಉರಿ ಎಲ್ಲ ಆರಿಬಿಟ್ಟೈತಿ. ಹಾಗಾಗಿ ಇವಾಗ ಮತ್ತೆ ನಾನು ಅದ್ರಾಗ ನೀರು ಹಾಕೊಂಡು ಉರಿ ಹಚ್ಚಿ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಪೂಜೆ ಅದು ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್. ಅಯ್ಯೋ ಹತ್ತಿತು, ಅದು ಕಿಚ್ಚ ಇದೆಯಲ್ಲ, ಹಾಗಾಗಿ ಜಲ್ದಿ ಹತ್ತಿತ್ತು ಅಂತ ಅನಿಸ್ತತಿ. ಸರಿ, ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಮತ್ತೆ ನಾನು ಹಿಂಗೆ ಕುಂತೀನಿ ಅಂದ್ರೆ ಲೇಟ್ ಆಗ್ಬಿಡ್ತತಿ. ಬಕೆಟ್ ಇಟ್ಟಿದ್ನಲ್ಲ ಇಲ್ಲಿ, ಅಯ್ಯೋ ಎಲ್ಲೋಯ್ತು ಅದು? ಬುಟ್ಟಿ ಆ ಕಡೆ ಇರೋದು. ಬಕೆಟ್ನ ತೊಗೊಂಡು ಬರ್ತೀನಿ, ನೀರು ಹಾಕೊಂಡು ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ. ಜಲ್ದಿ ಜಲ್ದಿ ನೀರು ಹಾಕೊಂಡು ಹೋಗಿ ಸ್ನಾನ ಮಾಡ್ಕೊಂಡು ಬರಬೇಕು. ಇವ್ರಿನ್ನೂ ಮಲ್ಲಿಗೆ ಇದ್ದಾರಲ್ಲ, ಎಬ್ಸ್ಲಾ? ಇರಲಿ ಬಿಡು. ಆ, ಪೂಜೆ ಎಲ್ಲ ಮಾಡಿಕೊಂಡು ಈ ತಲೆ ತೆಗೆದು ಹೋಗಿ ಪೂಜೆ ಮಾಡ್ತೀನಿ. ಪೂಜೆ ಅದೆಲ್ಲ ಆದಮೇಲೆ ಇವರೇ ಬೇಕಿದ್ರೆ ಎದ್ದು ಬರ್ತಾರೆ. ಪಾಪ ಎಷ್ಟು ಚೆನ್ನಾಗಿ ಮಲಗಿದ್ದಾರೆ, ಸುಮ್ಮನೆ ಇವ್ರನ್ನ ಎಬ್ಸೋದು ಬೇಡ. ಟವಲ್ ತೆಗೆದ್ಬಿಟ್ಟು ನಾನು ಹೋಗಿ ಇವಾಗ ಪೂಜೆ ಮಾಡ್ತೀನಿ. ಅಷ್ಟರಲ್ಲಿ ಅತ್ತೆ ಎದ್ದು ಬರ್ತಾರೆ. ನೀರಂತೂ ಕಾದಿದೆ, ಅತ್ತೆಗೂ ಸ್ವಲ್ಪ ತೋಡು ಕೊಟ್ಟರೆ ಅವರು ಕೂಡ ಸ್ನಾನ ಮಾಡಿ ಬಂದ್ಬಿಡ್ತಾರೆ.